Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸಪೋರ್ಟ್ ಮುಖ್ಯ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಸೊ ಇವತ್ತೊಂದು ಡಿಫ್ರೆಂಟಾಗಿ ಮೊಟ್ಟೆ ಪಡ್ಡು ತಿಂದಿದ್ದೀರಾ? ಎಲ್ಲ ಮಾಡಿದ್ದೀರಾ? ಸೊ ಮೊಟ್ಟೆ ಪಡ್ಡು ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ, ದೋಸೆ, ಪೂರಿ, ರೊಟ್ಟಿ ನೀವು ಯಾವುದಕ್ಕನ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಯಾವ ರೀತಿ ಮಾಡೋದಂತ ನಾನು ಇಲ್ಲಿ ಸಿಂಪಲಾಗೆ ತೋರಿಸಿದ್ದೀನಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇಲ್ಲ, ಜಾಸ್ತಿ ಕಷ್ಟ ಕಷ್ಟನೂ ಇಲ್ಲ, ಸಿಂಪಲಾಗಿ ಮಾಡ್ಬೋದು. ಸೊ ಫಸ್ಟು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಖಾರಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸಣ್ಣ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ತರ್ತರಿಯಾಗಿ ರುಬ್ಕೋಬೇಕು. ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ನಮಗೆ ಎಷ್ಟು ಮೊಟ್ಟೆ ಬೇಕೋ, ಅಂದರೆ ನಮಗೆ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನಿಲ್ಲಿ ಮೂರು ಮೊಟ್ಟೆ ಹಾಕಿ, ಮೂರು ಮೊಟ್ಟೆ ಒಡೆದು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅದರಲ್ಲಿ ನಾವು ಏನು ತರ್ತರಿಯಾಗಿ ರುಬ್ಬಿರ್ತೀವಲ್ಲ ಈರುಳ್ಳಿ, ಅದಕ್ಕೆ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡೋಕ್ಕೆ ಇದಕ್ಕೆ ರುಚಿಗೆ ತಕ್ಕಷ್ಟು, ಅಂದರೆ ಸ್ವಲ್ಪನೇ ಹಾಕಬೇಕು ಉಪ್ಪು, ಯಾಕಂದರೆ ನಾವು ಆಮೇಲೆ ಗೊಜ್ಜಿಗೂ ಹಾಕ್ತೀವಿ ಉಪ್ಪು. ಉಪ್ಪು ಮತ್ತು ಮೆಣಸು ಪುಡಿ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಪಡ್ಡುದು ಏನು ತವ ಇರುತ್ತೆ ಅದಕ್ಕೆ ಕಾಯಕ್ಕಿಟ್ಟು ಅದಕ್ಕೆ ಸುತ್ತ ಎಣ್ಣೆ ಹಾಕಿಬಿಟ್ಟು ನಾವೇನು ಬೀಟ್ ಮಾಡಿರ್ತೀವಲ್ಲ ಮೊಟ್ಟೆದು, ಆ ಬೀಟನ್ನ ಅದು ಪಡ್ಡು ತವಾದಲ್ಲಿ ಅದು ಎಷ್ಟಿತ್ತು ಅಷ್ಟಗ್ಲಕ್ಕೂ ನಾವು ಹುಯ್ಬೇಕು. ಹುಯ್ದು ಅದು ಬೆಂದಾದಮೇಲೆ ತಟ್ಟೆ ಮುಚ್ಚಿದ್ರೆ ಐದು ನಿಮಿಷಕ್ಕೆ ಅದು ಬೇಯ್ಕೊಳ್ತದೆ. ಬೆಂದಾದಮೇಲೆ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರ್ಗ್ಸೋದು ಒಂದು ಒಂದೊಂದು ಕಷ್ಟ ಆಗುತ್ತೆ, ಯಾಕಂದರೆ ಹಂಚಕ್ಕೆ ಅದು ಇದಿದೆ ತಲೆ ಹಿಡ್ಕೊತದೆ, ಒಂದು ಹಂಗೆ ಈಸಿಯಾಗಿ ಬರ್ತದೆ ಫ್ರೆಂಡ್ಸ್. ನಿಮಗೆ ಅದು ಸ್ವಲ್ಪ ನೋಡಿ ನೀವು ಹಾಕ್ಕೊಂಡು ಉಲ್ಟಾ ತಿರುಗಿಸಿ ಬೆಂದಮೇಲೆ ಒಂದು ತಟ್ಟೆಗೆ ಎತ್ತಿಟ್ಕೊಂಬಿಡಿ. ಅದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕೆ ಫ್ರೆಂಡ್ಸ್. ಹಾಗೆ ತಿನ್ಬೋದು ಫ್ರೈ ಮಾಡಿಕೊಂಡು. ನಾವು ಇದನ್ನು ಇನ್ನೂ ಸ್ವಲ್ಪ ವೆರೈಟಿ ಮಾಡೋಣ. ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿರೋ ನಾನಿಲ್ಲಿ ಎರಡು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಕಲರ್ ಬೆಂದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾವು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕಿದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಆದರೆ ಸಾಕು, ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು. ಎಷ್ಟು ಹಾಕಿ ಹಸಿ ವಾಸನೆ ಹೋದಾದಮೇಲೆ ನಾನಿಲ್ಲಿ ಮೂರು ಟೊಮೊಟೊ ರುಬ್ಬಿಟ್ಕೊಂಡಿದ್ದೀನಿ. ಮೂರು ಟೊಮೊಟೊ ಚೆನ್ನಾಗಿ ರುಬ್ಬಾದ್ಮೇಲೆ ಅದನ್ನು ಅದರೊಳಗೆ ಈರುಳ್ಳಿಗೆ ಹಾಕಿ ಅದು ಸುತ್ತು ಎಣ್ಣೆ ಬಿಡಬೇಕು. ಅಂಥವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸುತ್ತು ಎಣ್ಣೆ ಬಿಟ್ಟಾಗಿದೆ. ಈಗ ಅದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ ಮತ್ತು ನಾವು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನೀವು ಖಾರ ನೋಡ್ಕೊಂಡು ಮಕ್ಕಳು ದೊಡ್ಡವರು ಎಷ್ಟು ತಿಂತಾರೆ ಅದು ಖಾರದ ಮೇಲೆ ನೀವು ಖಾರ ಪುಡಿ ಹಾಕ್ಕೋಬೇಕು. ಖಾರ ಪುಡಿ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನು ಇಲ್ಲಿ ಎಗ್ ಮಸಾಲ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಮೊಟ್ಟೆದಾಗಿರೋದ್ರಿಂದ ನಾನು ಎಗ್ ಮಸಾಲ ಹಾಕಿದ್ರೆ ಅದು ತುಂಬ ಟೇಸ್ಟ್ ಕೊಡುತ್ತೆ. ಒಂದು ಸ್ಪೂನು ಎಗ್ ಮಸಾಲ ಹಾಕಿ ಮಸಾಲೆನ ಎಣ್ಣೆಯಲ್ಲಿ ಹುರ್ಕೋಬೇಕು. ಎಣ್ಣೆಯಲ್ಲಿ ಹುರ್ಕೊಂಡಾದ್ಮೇಲೆ ನಾವೇನು ಟೊಮೊಟೊ ರುಬ್ಬಿಟ್ಟಿರ್ತೀವಲ್ಲ ಮಿಕ್ಸಿನಲ್ಲಿ, ಅದೆಲ್ಲ ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡಬೇಕು ಫ್ರೆಂಡ್ಸ್. ಕುದಿಯೋವಾಗ ಇಲ್ಲಿ ನಾನು ಒಂದು ಎರಡು ಮೂರು ಸ್ಪೂನು ಮೊಸರು ಹಾಕಿದ್ದೀನಿ. ಫ್ರೆಶ್ ಮೊಸರು ಹಾಕಿದ್ರೆ ಸಾಕು, ಹುಳಿ ಮೊಸರು ಹಾಕೋದು ಬೇಡ. ಹುಳಿ ಮೊಸರು ಹಾಕಿದ್ರೆ ಅದು ಗೊಜ್ಜು ಕೂಡ ಹುಳಿ ಆಗುತ್ತೆ. ಫ್ರೆಶ್ ಮೊಸರು ಹಾಕಿ, ಮೊಸರು ಹಾಕಿದ್ಮೇಲೆ ನೋಡಿ ನಾವೇನು ಮಾಡಿಟ್ಟಿರ್ತೀವಲ್ಲ ಪಡ್ಡು ಮೊಟ್ಟೆ, ಅದನ್ನು ಈಗ ಬೆಂದಿರೋ ಗೊಜ್ಜಿಗೆ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಬೇಕು. ಇದು ಬೆಂದಾದಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಾಲು ಸ್ಪೂನು ಮೆಣಸು ಪುಡಿ ಮೆಣಸು ಪುಡಿ ಹಾಕಿ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ತಟ್ಟೆ ಮುಚ್ಚಿದರೆ ಒಂದು ಹತ್ತು ನಿಮಿಷ ಸಾಕು, ಬೇಯ್ಕೊಳ್ತದೆ. ಈಗ ನೋಡಿ ಕಾಲು ಸ್ಪೂನಷ್ಟು ಮೆಣಸು ಪುಡಿ ಹಾಕಿದ್ರೆ ಸಾಕು. ಯಾಕಂದರೆ ಅದು ನಾವು ಸ್ವಲ್ಪನೇ ಹಾಕಿರೋದ್ರಿಂದ ಈಗ ಕೊನೆಯದಾಗಿ ಹಾಕಿದ್ರೆ ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೊಟ್ಟೆ ಪಡ್ಡು ಸೂಪರಾಗಿ ಗ್ರೇವಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾನು ಹೇಳ್ದಲ್ಲ, ಇದನ್ನು ನೀವು ಚಪಾತಿ, ಪೂರಿ, ಮುದ್ದೆ, ಅನ್ನ, ಬಿಸಿ ಬಿಸಿ ಅನ್ನಕ್ಕೆ ಮೊಟ್ಟೆ ಕಲ್ಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೊ ನೀವು ಯಾವುದಕ್ಕನ್ನ ನೀವು ಸರ್ವ್ ಮಾಡ್ಬೋದು. ಸೊ ಹೇಗಿತ್ತು ಸಿಂಪಲಾಗಿ ಮೊಟ್ಟೆ ಪಡ್ಡು ಗ್ರೇವಿ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಆ ಮುದ್ದೆ ಜೊತೆಗೆ ನಾವು ಮೊಟ್ಟೆ ಪಡ್ಡು ಏನಿದೆ ಅದು ಕಲಿಸ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ವೆರೈಟಿಗೆ ನಾವು ಟ್ರೈ ಮಾಡಿದ್ದೀವಿ. ಸೊ ನೀವು ಒಂದು ಸತಿ ಇದೇ ಥರ ಟ್ರೈ ಮಾಡಿ ನೋಡಿ. ಒಂದು ಮೊಟ್ಟೆನಲ್ಲಿದ್ದರೆ ನಾವು ಏನು ಬೇಕಾದ್ರೆ ಡಿಫ್ರೆಂಟಾಗಿ ಮಾಡ್ಕೋಬೋದು ಅಲ್ವಾ? ಓಕೆನಾ? ಟೇಕ್ ಕೇರ್, ಬಾಯ್. ನೀವು ಕೂಡ ಮಾಡಿ ನೋಡಿ.